Dakshina Kannada ಜಿಲ್ಲೆಯಲ್ಲಿ ಉಂಟಾಗಿರತಕ್ಕಂಥ ಏನು ಕೆಂಪು ಕಲ್ಲಿನ ಅಭಾವದಿಂದಾಗಿ ಇವತ್ತು ದೊಡ್ಡ ಮಟ್ಟಿನಲ್ಲಿ ಆ ದಕ್ಷಿಣ ಕನ್ನಡದ ಜಿಲ್ಲೆಯ ಜನತೆಯ ಆಕ್ರೋಶ ಇವತ್ತು ಕಾಣ್ತಾ ಇರುವಂತದ್ದು. ಈ ಆಕ್ರೋಶಕ್ಕೆ ಸ್ಪಂದಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ದೊಡ್ಡ ರೀತಿಯ ಹೋರಾಟವನ್ನ ಆ ಮಂಗಳೂರಿನಲ್ಲಿ ನಡೆ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ನಮಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಆ ಏನು ಮಂಗಳೂರಿನ ಶಾಸಕರಾಗಿರ್ತಕ್ಕಂಥ VEDAVYAS KAMATH ಅವರಿದ್ದಾರೆ. ಕಾಮತ್ ಅವರು, ಇವತ್ತು ದೊಡ್ಡ ರೀತಿಯಲ್ಲಿ ಕೆಂಪು ಕಲ್ಲಿನ ಸಮಸ್ಯೆ ಇದೆ ಅನ್ನುವಂಥದ್ದನ್ನ, ದೊಡ್ಡ ರೀತಿಯಲ್ಲಿ ಮರಳು ಸಮಸ್ಯೆ ಇದೆ ಅನ್ನುವಂಥದ್ದು ವರದಿಗಳಾಗ್ತಾ ಇದೆ. ಆ, ಆದ್ರೆ ಈ ಸಮಸ್ಯೆಗೆ ಕಾರಣ ಏನು ಅಂತ?
ಸರ್ಕಾರದ ನಿಯಮಗಳು ಒಂದು ಕಡೆ ಆದ್ರೆ ಜನರಿಗೆ ಇರುವಂತಹ ಈ ಕೆಂಪು ಕಲ್ಲು ನಮ್ಮ ಭಾಗದಲ್ಲಿ ಬಹಳ ಭಾವನಾತ್ಮಕವಾದಂತಹ ಸಂಬಂಧ. ಈ ಭಾಗದ ಎಲ್ಲ ಬಂಧುಗಳು ತಮ್ಮ ತಮ್ಮ ಮನೆ ಅಥವಾ ಕಟ್ಟಡ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಕೆಂಪು ಕಲ್ಲನ್ನೇ ಉಪಯೋಗಿಸ್ತಾರೆ. ಆದ್ರೆ ಇದಕ್ಕೆ ಕಾನೂನಿನಲ್ಲಿ ಬೇರೆ ಬೇರೆ ರೀತಿಯ ಅಡೆತಡೆ ಅಂತ ಹೇಳೋದನ್ನ ಎದುರಿಟ್ಟುಕೊಂಡು ಕಾಂಗ್ರೆಸ್ನವರು ಆ ಅವರು ತಂದಂತ ಇಲಾಖೆಯ ಅಧಿಕಾರಿಗಳ ಮುಖಾಂತರ ಅದನ್ನ ಕಡಿವಾಣ ಹಾಕುವಂತ ಕೆಲಸ ಕಾರ್ಯಗಳು ಮಾಡಿದರು. ನಾನು ಹೇಳುವಂಥದ್ದು, ಈ ಸರ್ಕಾರದ ಆದೇಶ ಅಥವಾ ಬೇರೆ ಬೇರೆ ಆದೇಶಗಳು ನಮ್ಮ ಸರ್ಕಾರ ಇದ್ದಾಗಲೂ ಇತ್ತು. ಆದ್ರೆ ಆ ಆದೇಶಗಳು ಏನಿದ್ರು ಕೂಡ ನಮ್ಮ ಜಿಲ್ಲೆಯ ಆರ್ಥಿಕ ವ್ಯವಸ್ಥೆಗೆ, ನಮ್ಮ ಜಿಲ್ಲೆಯ ಕಾರ್ಮಿಕ ವರ್ಗದವರು ತೊಂದರೆ ಆಗಬಾರ್ದು ಅಂತ ಹೇಳುವಂತ ಕಟ್ಟೆಚ್ಚರವನ್ನು ನಾವು ವಹಿಸಿಕೊಂಡು ಆಡಳಿತದ ಯಶಸ್ವಿಯಾದಂತಹ ಆಡಳಿತವನ್ನು ಮಾಡಿದ್ವಿ. ಆದ್ರೆ ಇವತ್ತು ಕಾಂಗ್ರೆಸ್ ಆಡಳಿತ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ಕಾನೂನು ಮತ್ತು ಇನ್ನಿತರ ವಿಚಾರಗಳ ಮಧ್ಯದಲ್ಲಿ ಇಟ್ಟುಕೊಂಡು ಮೈನ್ಸ್ ಇಲಾಖೆಯ ಲೀಸ್ ಮತ್ತು ಈ ಎಲ್ಲ ಕಾನೂನುಗಳು ಅಂತ ಹೇಳುವಂಥದ್ದನ್ನ ಎದುರಿನಲ್ಲಿ ಇಟ್ಟುಕೊಂಡು ಇವತ್ತು ಕಳೆದ ನಾಲ್ಕೈದು ತಿಂಗಳುಗಳಿಂದ ಕೆಂಪು ಕಲ್ಲು ಮತ್ತು ಮರಳಿಲ್ಲದೆ ಕಟ್ಟಡದ ಕಾರ್ಮಿಕರು ಮತ್ತು ಎಲ್ಲ ಆರ್ಥಿಕ ವ್ಯವಸ್ಥೆಗಳು, ಅದರಲ್ಲಿ ಕೂಡ ಸಿಮೆಂಟ್ ವ್ಯಾಪಾರ ಇರ್ಬೋದು, ಟೈಲ್ಸ್ ವ್ಯಾಪಾರ ಇರ್ಬೋದು, ಅಥವಾ ಎಲೆಕ್ಟ್ರಿಕಲ್ ಪ್ಲಂಬಿಂಗ್, ಈ ರೀತಿಯ ಎಲ್ಲ ವ್ಯಕ್ತಿಗಳ ಆ ಸಂಪೂರ್ಣ ಆದಾಯ ನಿಂತು ಹೋಗಿದ್ದು ಕಷ್ಟದ ಪರಿಸ್ಥಿತಿಯಲ್ಲಿ ಕಣ್ಣೀರು ಹಾಕುವಂತ ಕೆಲಸ ಕಾರ್ಯಗಳು ಆಗ್ತಾ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದಿದೆ. ಅದರ ಮಧ್ಯದಲ್ಲಿ ಈ ಜಿಲ್ಲೆಯ ಸ್ಪೀಕರ್ ಅವರು ಯು ಟಿ ಖಾದರ್ ಅವರು ಹೇಳ್ತಾರೆ, ನಾವು ಅದನ್ನ ಬಗೆಹರಿಸ್ಕೊಳ್ತೇವೆ.
ಅಲ್ಲ, ಈಗಾಗಲೇ ಅವರು ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ಅನ್ನು ಮೀಟಿಂಗ್ ಅಲ್ಲಿ ಕೂಡ ಪ್ರಸ್ತಾಪ ಮಾಡುವಂತ ಕೆಲಸ, ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನ ಮಾಡಿದ್ದೇನೆ ಅಂತ ಖಾದರ್ ಹೇಳ್ತಾರೆ.
ನೋಡಿ, ಸರ್ಕಾರದಲ್ಲಿ ಒತ್ತಡ ಮಾಡುವಂತ ಕೆಲಸ ಅವರು ಮಾಡ್ಬೇಕಾಗಿಲ್ಲ. ಆಡಳಿತ ನಡೆಸುವವರು ನಡೆಸುವವರು ಅವರು ಆಡಳಿತ ನಡೆಸುವವರು ಸರ್ಕಾರಕ್ಕೆ ಒತ್ತಡ ಹಾಕೋಕ್ಕಿಂತ ಅದನ್ನು ಸರಿಪಡಿಸಿಕೊಳ್ಳುವಂತ ಜವಾಬ್ದಾರಿಗಳು ಮಾಡಬೇಕಾಗಿತ್ತು. ನಾಲ್ಕರಿಂದ ಐದು ತಿಂಗಳು ಅವರು ಯಾವ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಿದ್ರು ಅಂತ ಹೇಳಿದ್ರೆ, ಪ್ರಾರಂಭದ ಒಂದು ಐದಾರು ಮೀಟಿಂಗ್ ನಮ್ಮ ಯಾವ ಭಾರತೀಯ ಜನತಾ ಪಾರ್ಟಿ ಯಾವುದೇ ಜನಪ್ರತಿನಿಧಿಗಳಿಗೆ ಕರೆಯಲಿಲ್ಲ. ತದನಂತರ ನಾವು ನಮ್ಮನ್ನು ಯಾಕೆ ಕರೀತಿಲ್ಲ ಅಂತ ಹೇಳುವಂತ ಪ್ರಶ್ನೆ ಮಾಡಿದ ನಂತರ ನಮ್ಮನ್ನ ಕರೆದು ಕರೆದು ಕೂಡ ಅಧಿಕಾರಿಗಳು ಕಾನೂನಿನ ತೊಡಕುಗಳು ಹೇಳ್ತಾರೆ, ನಾವು ಸರಿ ಮಾಡ್ತೇವೆ, ಕ್ಯಾಬಿನೆಟ್ಗೆ ಹೋಗಿ ಸರಿ ಮಾಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಕಳೆದ ಒಂದೂವರೆ ಎರಡು ತಿಂಗಳಿಂದ ಕ್ಯಾಬಿನೆಟ್ ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಬಿಟ್ರೆ ಯಾವುದೇ ರಿಸಲ್ಟ್ ಬಂದಿಲ್ಲ. ನಾನು ಕೇಳುವಂತದ್ದು, ನೀವು ಮಾತನಾಡಿದ್ರು ಕೂಡ ಇವತ್ತು ಈಗ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತೇಳಿ. ಇವತ್ತು ಪತ್ರಿಕಾ ಪ್ರತಿಭಟನಾ ನಮ್ಮ ಪ್ರತಿಭಟನಾ ಆಗ್ತಾ ಇರೋ ಸಂದರ್ಭದಲ್ಲಿ ಸ್ಪೀಕರ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಕ್ಯಾಬಿನೆಟ್ ಅಲ್ಲಿ ನಾವು ಇಟ್ಟು ಸರಿಪಡ್ತೇವೆ ಅಂತ ಹೇಳ್ತಾರೆ.
ಸ್ವಾಮಿ, ಪತ್ರಿಕಾಗೋಷ್ಠಿಯನ್ನು ನೀವು ಯಾಕೆ ಮಾಡುದು? ಕ್ಯಾಬಿನೆಟ್ ಇಟ್ಟು ಸರಿ ಮಾಡಿಕೊಂಡು ಜನರಿಗೆ ಕಷ್ಟವನ್ನು ನಿವಾರಿಸ್ಕೊಡಿ. ನೀವು ನಿವಾರಣೆ ಮಾಡ್ತಾ ಇಲ್ಲ. ಜನರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಧ್ವನಿಯಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ.
ಅಲ್ಲ, ಆದ್ರೆ ಎಲ್ಲೋ ಒಂದು ಕಡೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ಯೆಯನ್ನು ಹಿಡ್ಕೊಂಡು ಬಿಜೆಪಿ ರಾಜಕೀಯವನ್ನ ಮಾಡ್ತಾ ಇದೆ, ಕಾಂಗ್ರೆಸ್ಸಿನ ಮೇಲೆ ಆರೋಪವನ್ನ ಮಾಡ್ತಾ ಇದೆ. ಇಲ್ಲಿನ ಉಸ್ತುವಾರಿ ಸಚಿವರು ಆದಂತ ಗುಂಡೂರಾವ್ ಅವರು ಕೂಡ ಇದರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಮಾತಾಡಿದ್ದೇನೆ ಅಂತ ಹೇಳುವುದನ್ನ ಈಗಾಗಲೇ ಹೇಳಿದ್ದಾರೆ. ಸೊ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳ್ತಾರೆ, ರಾಜಕೀಯಕ್ಕೆ ಬೇರೆ ವಸ್ತು ಇಲ್ಲ ಬಿಜೆಪಿಗೆ ಅಂತ ಹೇಳ್ತಾರೆ. ಇದು ಇದನ್ನ ಅಸ್ತ್ರವಾಗಿ ಮಾಡ್ಕೊಂಡಿದ್ದಾರೆ ಅಂತ.
ನೋಡಿ, ಆಡಳಿತ ಮಾಡುವವರು ಕೆಂಪು ಕಲ್ಲು ಮತ್ತು ಮರಳು ಕೊಡಬೇಕಾದ ಜವಾಬ್ದಾರಿ ಅವರದು. ಕಳೆದ ಹಲವಾರು ವರ್ಷಗಳಿಂದ ಇದ್ದದ್ದು ಈಗ ಇಲ್ಲ, ಜನರಿಗೆ ಸಿಗ್ತಾ ಇಲ್ಲ, ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವು ವಿರೋಧ ಪಕ್ಷದವರು ಇದನ್ನ ಜನರ ಕಷ್ಟಕ್ಕಾಗಿ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದು ರಾಜಕೀಯ ಆದರೆ, ಇವತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಗ್ರೆಸ್ ಮಾಡಿದ್ದೇನು ರಾಜಕೀಯ ಅಲ್ಲ, ಇದು ಜನರ ಅಗತ್ಯದ ವಸ್ತು, ಜನರಿಗೆ ಬೇಕಾದಂತ ವಿಚಾರ. ಮತ್ತು ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ದೇನೆ, ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ದೇನೆ, ಕ್ಯಾಬಿನೆಟ್ ಅಲ್ಲಿ ಮಾತಾಡಿದ್ರೆ ಮಾತಾಡಿದ್ರೆ ಕಲ್ಲು ಕೊಡಿ ಸ್ವಾಮಿ, ಕಲ್ಲು ಕೊಡದೆ ಕ್ಯಾಬಿನೆಟ್ ಅಲ್ಲಿ ಇಟ್ಟುಕೊಂಡು ಏನ್ ಪ್ರಯೋಜನ? ನಾನೇ ಒಂದು ಸಭೆ ನೀವು ನೂರಾರು ಮಾಡಿ, what is the result, what is the solution? ಅದು ಏನು ಇವತ್ತಿಗೂ ಆಗ್ಲಿಲ್ಲ. ಅದರ ಮೂಲದಲ್ಲಿ ಈಗ ಒತ್ತಾದ ನಿಯಮಗಳು ಮಾಡಿದಾರಂತೆ, ಮಾಡ್ತಾ ಇದ್ದಾರಂತೆ. ಆ ನಿಯಮದಲ್ಲಿ ಈ ಹಿಂದೆ ಕಲ್ಲು ಕೋರೆ ನಡೆಸಿಕೊಂಡಂತ ಜಾಗವನ್ನ ಯಾರು ಲೀಸ್ ಪಡ್ಕೊಳ್ತಾರೆ? ಈಗ ಹೊತ್ತಾಗಿ ನೀವು ಲೀಸ್ ಪಡ್ಕೊಂಡ್ರೆ ಅಲ್ಲಿ ಈ ಹಿಂದೆ ಯಾರಾದ್ರೂ ತೆಗೆದಿದ್ರೆ ನೀವು ಕೋಟಿಗಟ್ಟಲೆ ಆ ರಾಯಲ್ಟಿಯನ್ನ ಕಟ್ಟಬೇಕಾದಂತ, ಪೆನಾಲ್ಟಿ ಕಟ್ಟಬೇಕಾದಂತ ಪರಿಸ್ಥಿತಿ ಈಗ ಸರ್ಕಾರ ತಂದುಕೊಡ್ತಾ ಇದೆ. ಯಾಕಂದ್ರೆ ಒಟ್ಟಾರೆ ಈ ರೀತಿಯ ರಾಯಲ್ಟಿ ಮುಖಾಂತರ ಆದಾಯ ಹೆಚ್ಚಿಸಬೇಕು, ಸರ್ಕಾರ ಲಾಭ ಮಾಡಿಕೊಳ್ಬೇಕು, ಅಲ್ಲಿ ಭ್ರಷ್ಟಾಚಾರಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಚಿಂತನೆ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಭಾರತೀಯ ಜನತಾ ಪಾರ್ಟಿ ಕಾರ್ಮಿಕರ ಪರ, ಆರ್ಥಿಕ ವ್ಯವಸ್ಥೆ ಪರ, ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆಯ ಉಸಿರು ಕೆಂಪುಕಲ್ಲು. ಆ ಇದಕ್ಕಾಗಿ ನಮ್ಮ ಪ್ರತಿಭಟನೆ. ನಾನಿವತ್ತು ಹೇಳ್ತೇನೆ, ಅತಿ ಶೀಘ್ರದಲ್ಲಿ ಇದನ್ನು ಸರಿಪಡ್ಕೊಂಡ್ರೆ, ನಾವು ಇದನ್ನು ಸರಿಪಡಿಸ್ಕೊಂಡ್ರೆ ಕಾಂಗ್ರೆಸ್ನವರು ಅವರಿಗೆ ಬದುಕಿದೆ, ಇಲ್ಲ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯುದ್ದಕ್ಕೂ ಪಾದಯಾತ್ರೆ ಇರಬಹುದು, ಅದು ಇನ್ನಿತರ ಹತ್ತಾರು ರೀತಿಯ ಪ್ರತಿಭಟನೆಗಳನ್ನ ಕೈಗೆತ್ತಿಕೊಳ್ತೇವೆ ಅಂತ ಹೇಳಿಕ್ ಬಯಸ್ತಾ ಇದ್ದೇನೆ.
ಓಕೆ, ಧನ್ಯವಾದಗಳು ಶಾಸಕರು. ಎಸ್, ಇದಿಷ್ಟು ಶಾಸಕ VEDAVYAS KAMATH ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Kahale News.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.